ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಗುಡ್ ನ್ಯೂಸ್ನ ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಖಚಿತವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಇವಾಗ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಎಲ್ಲರ ಖಾತೆಗೂ ಕೂಡ ಜಮಾ ಆಗಿತ್ತು. ಈಗ ಅಕ್ಟೋಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೂಡ ಬಿಡುಗಡೆ ಆಗಿರುವಂತದ್ದು. ಸೊ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಿದೆಯಾ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂದ್ಬಿಟ್ಟು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ವಿಷಯನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಆ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬಂದಾಗ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಗೊಂಡು ಬರ್ತಾರೆ. ಅದರಲ್ಲಿ ಮುಖ್ಯವಾದಂತಹ ಯೋಜನೆ ಬಂದು ಅನ್ನಭಾಗ್ಯ ಯೋಜನೆ ಆಗಿರುತ್ತೆ. ಈ ಒಂದು ಅನ್ನಭಾಗ್ಯ ಯೋಜನೆಯ ಮುಖಾಂತರ ಹತ್ತು ಕೆಜಿ ಅಕ್ಕಿ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಆದ್ರೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಜೊತೆಗೆ ಐದು ಕೆಜಿ ಅಕ್ಕಿ ಹಣ ನೀಡ್ತಾ ಇದ್ರು. ಇದು ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಆದ್ರೂ ಕೂಡ ನಾನು ಒಂದ್ಸಲ ತಿಳಿಸ್ತಾ ಇದ್ದೀನಿ, ಅಂದ್ರೆ ಬದಲಾವಣೆ ಆಗಿರೋದ್ರಿಂದ ಸೊ ನಾನು ಶೇರ್ ಮಾಡಲೇಬೇಕು, ಅದರಿಂದ ಶೇರ್ ಮಾಡ್ತಾ ಇದ್ದೀನಿ. ಈಗ ಹತ್ತು ಕೆ ಜಿಯಲ್ಲಿ ನಿಮಗೆ ಐದು ಕೆ ಜಿ ಅಕ್ಕಿ ಹಣ ಕೊಡ್ತೀವಿ ಅಂತ ತಿಳಿಸಿದ್ರು, ಜೊತೆಗೆ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು. ಇವಾಗ ಅಕ್ಕಿ ಹಣ ಕೂಡ ಬಂದು ಒಂದು ನಾಲ್ಕೈದು ತಿಂಗಳೇ ಆಯಿತು ಅನ್ಸುತ್ತೆ, ಸ್ಟಾಪ್ ಆಗಿಬಿಡ್ತು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಸ್ಟಾಪ್ ಆಯಿತು, ಯಾರ ಖಾತೆಗೂ ಕೂಡ ಹಣ ಬಂದಿರಲಿಲ್ಲ. ಆಮೇಲೆ ನಿಮ್ಗೇನಾಯಿತು ಅಂತಂದರೆ ಸೆಪ್ಟೆಂಬರ್ ತಿಂಗಳ ಹಣ ಬಂತು, ಅಕ್ಕಿ ಹಣ. ಈಗ ಸೊ ರೀಸೆಂಟಾಗೇನೆ ಸೆಪ್ಟೆಂಬರ್ ತಿಂಗಳದು ಜನವರಿಯಲ್ಲಿ ಬಂತು. ಈಗ ಫೆಬ್ರವರಿ ತಿಂಗಳಲ್ಲೂ ಕೂಡ ಅಕ್ಟೋಬರ್ ತಿಂಗಳ ಅಕ್ಕಿ ಹಣನ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ಖಾತೆಗೂ ಕೂಡ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ನೋಡೋರ್ಗೆ, ಅಂದರೆ ಈ ಒಂದು ವಿಡಿಯೋನ ವಾಚ್ ಮಾಡೋರ್ಗೆ ಗೊತ್ತಾಗುತ್ತೆ, ಕ್ಲಾರಿಟಿ ಕೂಡ ಸಿಗುತ್ತೆ ಅಂದ್ಬಿಟ್ಟು ಹೇಳ್ತಾ ನಾನು ಇವಾಗ ನಿಮಗೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಂದು ಬಿಡುಗಡೆ ಆಗಿರುವಂಥದ್ದು. ಈಗ ಸರ್ಕಾರದ ಮುಖಾಂತರ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗ್ತಾ ಇದೆ. ಇನ್ನು ನೀವು ನಾವು ಕೇಳ್ಬೋದು, ನಮ್ಮ ಖಾತೆಗೆ ಇನ್ನೂ ಬಂದಿಲ್ವಲ್ಲ ಅಂತ. ನಿಮ್ಮ ಖಾತೆಗೂ ಕೂಡ ಬರುತ್ತೆ, ನೀವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಈ ತಿಂಗಳು ಇನ್ನೇನು ಮುಗೀತಾ ಬಂತು, ಸೊ ಮುಂದಿನ ತಿಂಗಳಷ್ಟರಲ್ಲಿ ನಿಮಗೆ ಹಣ ಬಂದರೂ ಬರ್ಬೋದು. ಯಾಕಂತ ಅಂದರೆ ಇವಾಗ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಡಿ ಬಿ ಟಿ ವರ್ಷನಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಒಂದೇ ದಿನಕ್ಕೆ ಎಲ್ಲರ ಖಾತೆಗೂ ಕೂಡ ಹಣ ಬಂದು ಜಮಾ ಆಗೋದಿಲ್ಲ. ಅದನ್ನ ನೀವು ಫಸ್ಟ್ ಆಫ್ ಆಲ್ ತಿಳ್ಕೊಬೇಕಾಗತ್ತೆ. ಇವಾಗ ಕೆಲವೊಂದಷ್ಟು ಜನಗಳು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಇವಾಗ ಯಾವುದೋ ಒಂದು ಮಂಡ್ಯ ಜಿಲ್ಲೆಗೇನೋ ಹಣ ಬಂತು, ಬಿಡುಗಡೆ ಆಗಿದೆ, ಆದರೆ ಇನ್ನು ಬೆಂಗಳೂರು ಜಿಲ್ಲೆಗೆ ಬಂದಿಲ್ಲ ಅಂತಂದಾಗ ಈಗ ನೀವು ಅನ್ಕೋಬಹುದು ಮಂಡ್ಯ ಜಿಲ್ಲೆಗೆ ಮಾತ್ರ ಬಂದಿದೆ, ಬೆಂಗಳೂರು ಜಿಲ್ಲೆಯವ್ರಿಗೆ ಯಾಕೆ ಬಂದಿಲ್ಲ ಅಂದ್ಬಿಟ್ಟು. ಈ ರೀತಿಯಾಗಿ ನಮಗೆ ಅಕ್ಕಿ ಹಣ ಕೊಟ್ಟಿಲ್ವೇನೋ ಅಥವಾ ಬೇರೆಯವ್ರಿಗೂ ಕೂಡ ಬಂದಿಲ್ವೇನೋ, ಈ ರೀತಿಯಾಗೆಲ್ಲ ಕೂಡ ಯೋಚನೆಗಳು ಎಲ್ರಿಗೂ, ಅಂದರೆ ಮನುಷ್ಯರು ಅಂದಮೇಲೆ ಎಲ್ರಿಗೂ ಬಂದೇ ಬರುತ್ತೆ. ಸೊ ಈ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯಾಕಂತ ಅಂದರೆ ಈಗ ಅವ್ರ ಜಿಲ್ಲೆಗೆ, ಮಂಡ್ಯ ಜಿಲ್ಲೆಗೆ ಆಲ್ಮೋಸ್ಟ್ ಬಂದಿರ್ಬೋದು, ಈಗ ನಿಮಗೆ ಬೆಂಗಳೂರು ಜಿಲ್ಲೆಯವ್ರಿಗೆ ಬರುತ್ತೆ. ಇವಾಗ ಎಷ್ಟು ಟೈಮಿಂಗ್ಸ್ ನಾನು ಹೇಳಿದೆ ಅಲ್ವಾ, ಡಿ ಬಿ ಟಿ ವರ್ಷನಲ್ಲಿ ಬಂದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಒಂದೊಂದು ಜಿಲ್ಲೆ ಒಂದೊಂದು ಜಿಲ್ಲೆ ಈ ರೀತಿಯಾಗಿ ಹೋಗ್ತಾ ಅಮೌಂಟು ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಅಂದರೆ ವರ್ಗಾವಣೆ ಆಗುತ್ತೆ, ನಿಮ್ಮ ಖಾತೆಗೆ ಬಂದು ಹಣ ಜಮಾ ಆಗುತ್ತೆ. ಸೊ ಅದರಿಂದಾಗಿ ತಡ ಆಗ್ಬೋದು. ಇದರ ಜೊತೆಗೆ ಹೊಸದಾದಂತಹ ಬದಲಾವಣೆನೂ ಕೂಡ ಸರ್ಕಾರದ ಕಡೆಯಿಂದ ಮಾಡಿದರೆ ಇನ್ಮೇಲೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಬರ್ತಾ ಇದ್ದಂತಹ ಅಕ್ಕಿ ಹಣ ಬರ್ತಾ ಇಲ್ಲ. ನಾಲ್ಕೈದು ತಿಂಗಳಾಯಿತು. ಈಗೀಗ ಒಂದೊಂದು ತಿಂಗಳದು ಕೂಡ ಪೆಂಡಿಂಗ್ ಇದ್ದಂತಹ ಹಣನ ಎಲ್ಲರೂ ಎಲ್ಲರ ಖಾತೆಗೂ ಕೂಡ ನಿಧಾನಕ್ಕಾದ್ರೂ ಜಮಾ ಮಾಡಿಬಿಡ್ತಾ ಇದೆ ಸರ್ಕಾರ. ಯಾಕಂದರೆ ಯಾವುದೇ ರೀತಿಯಾಗಿ ಪೆಂಡಿಂಗ್ ಇಟ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲರ ಖಾತೆಗೂ ಕೂಡ ಆದಷ್ಟು ಎಷ್ಟು ಅಮೌಂಟ್ ಆಗುತ್ತೆ ಅಂದರೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಅಷ್ಟಷ್ಟು ಅಮೌಂಟ್ ಕಂತಿನ ಅಮೌಂಟ್ನ ಬಿಡುಗಡೆ ಮಾಡಿಬಿಡ್ತಿದ್ದಾರೆ. ನೀವು ನಮ್ಮ ಖಾತೆಗೆ ಬಂದಿಲ್ಲ ಅಂತಂದರೆ ದಯವಿಟ್ಟು ವೆಯ್ಟ್ ಮಾಡಿ, ನಿಮ್ಮ ಖಾತೆಗೂ ಕೂಡ ಪಕ್ಕಾ ಬಂದೇ ಬರುತ್ತೆ. ಯಾಕಂತಂದರೆ ಡಿ ಬಿ ಟಿ ವರ್ಷನ್ ಇರೋದು ಸ್ವಲ್ಪ ಫಾಸ್ಟ್ ಆಗಿರೋದ್ರಿಂದ ಒಂದೇ ಜಿಲ್ಲೆ ಒಂದೇ ಸಲ ಒಂದು ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದು ಜಮಾ ಮಾಡೋಕ್ಕಾಗಲ್ಲ. ಅದರಿಂದ ನಿಮ್ಮ ಜಿಲ್ಲೆಗೂ ಬರತಕ್ಕ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ಹಣ ಅಕ್ಕಿ ಹಣ ಬಂದಿದೆ. ಈಗ ಅಕ್ಟೋಬರ್ದು ಹಣ ಬರಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ವೆಯ್ಟ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಬಿಡುಗಡೆ ಆಗಿದೆ ಸರ್ಕಾರದ ಕಡೆಯಿಂದ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಇನ್ನ ನಿಮ್ಗೆ ಯಾರಿಗಾದ್ರೂ ಬಂದಿಲ್ಲ ಅಂತಂದ್ರೆ ನಿಮ್ಮ ಖಾತೆಗೂ ಕೂಡ ಬಂದು ಜಮಾ ಆಗುತ್ತೆ. ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಅದಕ್ಕಿರುವಂಥದ್ದು ಒಂದೇ ಪರಿಹಾರ, ನಾವು ವೆಯ್ಟ್ ಮಾಡಬೇಕು. ಒಟ್ಟಾರೆ ಪೆಂಡಿಂಗ್ ಇದ್ದಂತಹ ಅಕ್ಕಿ ಹಣನ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡೋದಂತೂ ಗ್ಯಾರಂಟಿ. ಅಂದರೆ ನಿಧಾನ ಆಗ್ಬೋದು, ಒಂದೊಂದು ತಿಂಗಳಲ್ಲಿ ಒಂದೊಂದು ಕಂತಿನ ಕೊಡ್ಬೋದು. ಒಟ್ಟಾರೆ ನಿಮ್ಮ ಖಾತೆಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಎಷ್ಟು ಕೊಡಬೇಕಿತ್ತು ಸರ್ಕಾರ ಅಷ್ಟು ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ. ಇದನ್ನು ನಾನು ನಿಮಗೆ ಮುಂಚೆನೇ ತಿಳಿಸ್ದೆ, ಬರೋದಿಲ್ಲ. ಇನ್ನು ನೀವು ಅಂದರೆ ಹತ್ತು ಕೆ ಜಿ ಅಕ್ಕಿನೇ ಪಡೀತೀರಿ. ಸೊ ಹತ್ತು ಕೆ ಜಿ ಅಕ್ಕಿ ಇವಾಗ ಅವ್ರು ಏನು ಆಶ್ವಾಸನೆ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ರು ಹತ್ತು ಕೆ ಜಿ ಅಕ್ಕಿ ನೀಡ್ತೀವಿ ಅಂತ ಅಂದ್ಬಿಟ್ಟು, ಇವಾಗ ಅದನ್ನೇ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೊಡೋದಿಲ್ಲ. ಕೆಲವೊಂದಷ್ಟು ಜನಗಳಿಗೆ ಇದು ಗೊತ್ತಿರೋದಿಲ್ಲ, ಯಾಕಂದರೆ ಇವಾಗ ಐದು ಕೆ ಜಿ ಅಕ್ಕಿ ಹಣ ಬರುತ್ತೇನೋ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ಮೇಲೆ ನೀವು ಅಕ್ಕಿ ತಗೊಳ್ಳೋದಕ್ಕೆ ಹೋದ್ರಿ ಅಂತಂದ್ರೆ ಅಲ್ಲಿ ನಿಮಗೆ ಹತ್ತು ಕೆ ಜಿ ಅಕ್ಕಿನೇ ನೀಡುವಂಥದ್ದು. ಈ ಒಂದು ಹೊಸದಾದಂತಹ ಬದಲಾವಣೆನ ಸರ್ಕಾರದ ಕಡೆಯಿಂದ ಮಾಡಿರುವಂಥದ್ದು. ಇನ್ಮೇಲೆ ನೀವು ಯಾರು ಕೂಡ ಅಕ್ಕಿ ಹಣಕ್ಕೆ ವೆಯ್ಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ಮೇಲೆ ನಿಮಗೆ ಅಕ್ಕಿ ಸಿಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಇನ್ನ ಯಾವ್ಯಾವ ಜಿಲ್ಲೆಗೆ ಬರಬೇಕು ಏನು ಅಂದ್ಬಿಟ್ಟು ನಾನು ಡೀಟೇಲ್ ಆಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.